ರಾತ್ರಿ ಸಮಯ 4:30 ಗಂಟೆಗೆ ಆರೋಪಿಗಳಾದ ಸುದೀಪ್ ಹಾಗೂ ರಂಗನಾಥ್ ಬೈಕಿನಲ್ಲಿ ನಾಗವಲ್ಲಿ ಗ್ರಾಮದಲ್ಲಿ ಸಂಚರಿಸುತ್ತಿದ್ದಾಗ ರಾತ್ರಿ ಗಸ್ತಿನಲ್ಲಿದ್ದ ಸಂತೋಷ್ ಹಾಗೂ ಹೋಂಗಾರ್ಡ್ ಸಿಬ್ಬಂದಿ ತಡೆದು ಪರಿಶೀಲಿಸಿದಾಗ ಒಬ್ಬ ಆಸಾಮಿ ಹತ್ತಿರ ಕಟ್ಟಿಂಗ್ ಪ್ಲೇಯರ್ ಮತ್ತು ಕಬ್ಬಿಣದ ರಾಡ್ ಇರುವುದನ್ನು ಕಂಡು ವಿಚಾರಿಸಿದಾಗ ಉತ್ತರ ನೀಡದೆ ಪರಾರಿಯಾಗಲು ಪ್ರಯತ್ನಿಸಿದಾಗ ಸ್ಥಳಕ್ಕೆ 112 ಸಿಬ್ಬಂದಿಗಳು ರಾತ್ರಿ ಪಾಳಾಯದಲ್ಲಿದ್ದ ಪೊಲೀಸಿನವರು ಚೇಸ್ ಮಾಡಿ ಹಿಡಿದು ಠಾಣೆಗೆ ಕರೆತಂದು ವಿಚಾರಿಸಿದಾಗ ಬೈಕ್ ಕಳ್ಳರು ಇವರಾಗಿದ್ದು, ಇಲ್ಲಿವರೆಗೆ ಸುಮಾರು 7 ಬೈಕ್ಗಳನ್ನು ಕಳ್ಳತನ ಮಾಡಿರುವುದಾಗಿ ತಿಳಿದರು. ನಂತರ ಗಾಡಿ ಪತ್ತೆ ಹಚ್ಚಿ ವಾರಸುದಾರರಿಗೆ ಮಾಹಿತಿ ನೀಡಿ ಆರೋಪಿಗಳನ್ನು ಪ್ರಕರಣ 80 ಹಾಗೂ 24 ರೀತಿ ಕಾಲಂ 379 ಐಪಿಸಿ ಪ್ರಕರಣ ದಾಖಲಾತಿ ಮಾಡಿ ಜೈಲಿಗೆ ಇಂದು ಬಿಡಲಾಯಿತು. ಈ ಕಾರ್ಯಕ್ಕೆ ಹೆಬ್ಬೂರು ಪೊಲೀಸ್ ಠಾಣೆ ಸಿಬ್ಬಂದಿ ವರ್ಗದವರಿಗೆ ಸಾರ್ವಜನಿಕರಿಂದ ಮೆಚ್ಚುಗೆಯ ಪ್ರಶಂಸೆ ಮಾತುಗಳನ್ನು ವ್ಯಕ್ತಪಡಿಸಿದರು.
ಹೆಬ್ಬೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ ಕಳ್ಳರನ್ನು ಬಂಧಿಸಿದಂತಹ ಪಿಎಸ್ಐ ಬೈರೇಗೌಡ ಹಾಗೂ ಅವರ ತಂಡದವರಿಗೆ ಸಾರ್ವಜನಿಕರಿಂದ ಪ್ರಶಂಸೆಯ ಸುರಿಮಳೆಯೇ ಸುರಿಯುತ್ತಿದೆ.